ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ 6 ರಾಶಿಗಳ ಈ ದಿನದ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಅಲ್ಲಿ ಕುಜನ ಸ್ಥಿತಿಯನ್ನು ಕಾಣ್ತಾ ಇದ್ದೀವಿ. ಕರ್ಕಟಕ ರಾಶಿಯಲ್ಲಿ ಚಂದ್ರ ಬುಧರು ಒಟ್ಟಾಗಿದ್ದಾರೆ, ಅಪ್ಪ ಮಕ್ಕಳು ಒಟ್ಟಿಗೆ ಇದ್ದಾರೆ. ಇನ್ನು ರವಿ ಇರ್ತಕ್ಕಂಥದ್ದು ಮಾಂದಿ ಜೊತೆಗೆ ಈ ದಿವಸ. ಅಲ್ಲಿ ಕನ್ಯಾ ರಾಶಿಯಲ್ಲಿ ಶುಕ್ರ ಕೇತು ಇರುವ ಸ್ಥಿತಿಯನ್ನು, ಎರಡು ಗ್ರಹಗಳ ಸ್ಥಿತಿಯನ್ನು ಕಾಣ್ತಾ ಇದ್ದೀವಿ. ಇನ್ನು ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ರಾಹು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ಚಂದ್ರ ಬುಧರು ಒಟ್ಟಾಗಿದ್ದಾರೆ. ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ತಾಯಿ ಪರ ವಹಿಸಿಕೊಂಡು ಬಂಧುಗಳ ಜೊತೆಗೆ, ಬಂಧುಗಳನ್ನು ವಹಿಸಿಕೊಂಡು ತಾಯಿ ಜೊತೆಗೆ ಏನು ವಾಗ್ವಾದಗಳಾಗುವ ಸಾಧ್ಯತೆ ಇದೆ, ಹುಷಾರು. ಕುಟುಂಬದಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲ ಇದೆ. ಬುಧ ಬಂಧುಕಾರಕ ಹೌದು, ಆದರೆ ಚಂದ್ರನ ಜೊತೆಗಿದ್ದಾಗ ಬಂಧು ದ್ವೇಷ ಉಂಟು ಮಾಡ್ತಾನೆ. ಆ ಕಾರಣದಿಂದಾಗಿ ಹುಷಾರು ಅಂತ. ಸಣ್ಣ ಪುಟ್ಟ ತೊಡಕು ಯೋಚನೆ ಬೇಡ. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ನಿಮ್ಮ ರಾಶಿಯಿಂದ ಈ ದಿವಸ ಮಾಂದಿ ರವಿ ಜೊತೆಗಿದ್ದಾನೆ, ಹೀಗಾಗಿ ತಂದೆ ಬಗ್ಗೆ ಸ್ವಲ್ಪ ಗಮನ ಇರಲಿ. ಪ್ರಾರ್ಥನೆಗೆ ದಿವಸ ಈಶ್ವರ ಪ್ರಾರ್ಥನೆ, ಪ್ರದೋಷ ಪೂಜೆ ಇದೆ, ಭಾಗವಹಿಸಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಚಂದ್ರ ಬುಧರು ಏನು ಧನಾಧಿಪತಿ ತೃತೀಯಾಧಿಪತಿ ಮೂರನೇ ಮನೆಯಲ್ಲಿದ್ದಾರೆ. ಹೀಗಾಗಿ ಸಹೋದರಲ್ಲಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತಕರಾರು ಉಂಟಾಗಬಹುದು, ಹುಷಾರು. ಚಂದ್ರ ಪಕ್ಷದ ಬಲ ಇಲ್ಲ ಆ ಕಾರಣದಿಂದಾಗಿ. ಇನ್ನು ಚತುರ್ಥದಲ್ಲಿ ಮಾಂದಿ ಇದೆ, ಹೀಗಾಗಿ ಗುಡ್ಡ ಬೆಟ್ಟ ಈ ಪ್ರದೇಶಗಳಲ್ಲಿ ವಾಸ ಮಾಡೋರು, ಓಡಾಡೋರು, ಎಲ್ಲೋ ಟ್ರೆಕ್ಕಿಂಗ್ ಹೋಗ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದರೆ ಎಚ್ಚರ ಇರಲಿ, ಇದು ತೊಂದರೆ ಮಾಡುತ್ತೆ. ಅಮಾವಾಸ್ಯೆ ಆಜುಬಾಜಲ್ಲಿ ನಮಗೆ ಪ್ರಯಾಣದಲ್ಲಿ ತೊಂದರೆಗಳು, ದೃಷ್ಟಿದೋಷಗಳು, ಇನ್ನೇನು ವಿಷಜಂತುಗಳ ಭಯ, ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ಗಮನ ಇರಲಿ. ಕೆಲಸದಲ್ಲಿ ಚೆನ್ನಾಗಿದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಈಶ್ವರ ಬೆಟ್ಟದ ದೇವನನ್ನು ಪ್ರಾರ್ಥನೆ ಮಾಡಬೇಕು. ಮಾದೇಶ್ವರ ಬೆಟ್ಟದಲ್ಲಿದ್ದಾನಲ್ಲ ಸ್ವಾಮಿ, ಆತನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಥವಾ ಅರುಣಾಚಲ ಅರುಣಗಿರಿಯಲ್ಲಿದ್ದಾನಲ್ಲ ಆ ಈಶ್ವರನ ಪ್ರಾರ್ಥನೆ ಸ್ಮರಣೆ ಕೂಡ ಆಗುತ್ತೆ. ಮಿಥುನ ರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಜನ್ಮಾಧಿಪತಿ ಧನಾಧಿಪತಿ ಒಟ್ಟಾಗಿದ್ದಾಗ ಹಣಕಾಸಿನ ಅನುಕೂಲ ಉಂಟಾಗುತ್ತೆ. ಸಣ್ಣ ಮಟ್ಟಿಗೆ ಬಂಧುಗಳ ಸಹಕಾರ, ಮಿತ್ರರಿಂದ ಹಣಕಾಸಿನ ಸಹಾಯ, ಯಾರಿಗೂ ಕೇಳಿರ್ತೀರ ಸ್ವಲ್ಪ ದುಡ್ಡು ಬೇಕು ಕೊಡು ಅಂತ, ಪಟಾರ ಅಂತ ಕೊಟ್ಬಿಡ್ತಾರೆ. ಆ ರೀತಿಯಲ್ಲಿ ಅನುಕೂಲ ಇದೆ. ಇನ್ನು ಈ ದಿವಸ ಒಳ್ಳೆಯ ಮಾತು, ಶಾಸ್ತ್ರಾರ್ಥ ಚಿಂತನೆ ಅಂತೀವಲ್ಲ ಆ ರೀತಿಯಲ್ಲಿ, ಅಂದರೆ ಸೈನ್ಸ್ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಚಿಂತನೆ ಅಥವಾ ಇನ್ನೇನು ಅನ್ವೇಷಣೆ, ಈ ರೀತಿಯ ಒಂದು ಸಾಧ್ಯತೆ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಇನ್ನು ಸ್ವಲ್ಪ ಭಯದ ವಾತಾವರಣ ಇದೆ. ಸಹೋದರ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಸೇವಕರ ವಿಚಾರದಲ್ಲಿ, ಸಹಾಯಕ್ಕೆ ಯಾರು ಬರ್ತಾರೋ ಅವರ ವಿಚಾರದಲ್ಲಿ ಹುಷಾರಾಗಿರಿ. ಈ ದಿವಸ ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಈಶ್ವರ ಪ್ರಾರ್ಥನೆ, ಶಿವಸಹಸ್ರನಾಮ ಹೇಳ್ಕೊಳ್ಳೋದು. ಇವತ್ತು ಪ್ರದೋಷ ಇದೆ, ತುಂಬ ಶಿವಸಹಸ್ರನಾಮ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು, ಹೇಳ್ಕೊಳ್ಳಿ. ಕರ್ಕಟಕ ರಾಶಿಯವರಿಗೆ ನೋಡಿ, ಈ ದಿವಸ ನಿಮ್ಮ ಸ್ವಂತ ಕೆಲಸಗಳೇನಾದ್ರು ಇದ್ದರೆ ಅದಕ್ಕೆ ವಿಶೇಷವಾದ ಅನುಕೂಲ ಉಂಟಾಗುತ್ತೆ. ಹಣಕಾಸಿನ ಸಹಾಯ ಇದೆ, ಚೆನ್ನಾಗಿದೆ. ಆದರೆ ಸ್ವಲ್ಪ ಮಾತಿನ ಘರ್ಷಣೆಯಿಂದ ತಕರಾರುಗಳು ಆಗಬಹುದು, ಗಮನಿಸಿ. ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ ಈ ದಿವಸ. ಖಾರ ಪದಾರ್ಥ ಅತಿಯಾಗಿ ತಿನ್ನೋದು, ಈ ಮೆಣಸಿನ್ಕಾಯಿ ಇತ್ಯಾದಿ ಸ್ವಲ್ಪ ಗಮನ ಇರಲಿ, ಹೊಟ್ಟೆ ಹಾಳಾಗ್ಬಿಡುತ್ತೆ. ಇನ್ನು ಈ ದಿವಸ ಕೆಲಸದಲ್ಲಿ ಪರವಾಗಿಲ್ಲ, ಅನುಕೂಲಕರವಾಗಿದೆ. ಪ್ರಾರ್ಥನೆಗೆ ಈ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿಯವರಿಗೆ ಈ ದಿವಸ ಸ್ವಲ್ಪ ಆರೋಗ್ಯ ಮತ್ತು ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ, ಹುಷಾರು. ಬಂಧುಗಳಿಂದಾಗಿ ಅತಿಯಾದ ವ್ಯಯ ಇದೆ ಈ ದಿವಸ. ನೆಂಟರು ಇಷ್ಟರು, ಹಬ್ಬ ಇನ್ನೂ ಒಂದು ವಾರ ಇದೆ, ಮುಂಚೆನೇ ಅವರ ಏನು ವ್ಯಯದ ಸೂಚನೆ ಕಾಣ್ತಾ ಇರುತ್ತೆ, ಆ ರೀತಿಯ ಒಂದು ಲಕ್ಷಣ. ಇನ್ನು ಕೆಲಸದಲ್ಲಿ ತೊಂದರೆ ಇಲ್ಲ, ಅನುಕೂಲ ಇದೆ. ಪ್ರಾರ್ಥನೆಗೆ ದಿವಸ ಒಂದು ಆದಿತ್ಯ ಹೃದಯ ಹೇಳ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ಕನ್ಯಾ ರಾಶಿಯವರಿಗೆ ಈ ದಿವಸ ಕೆಲಸದಲ್ಲಿ ಬಹಳ ವಿಶೇಷವಾದ ಲಾಭ ಇದೆ. ಈ ಕೃಷಿ ಸಂಬಂಧಿ ಕೆಲಸ ಮಾಡೋರಿಗೆ, ಹೋಟೆಲ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವ್ರಿಗೆ, ಈ ಚಿತ್ರ ಕಲಾವಿದರಿಗೆ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ಸ್ವಲ್ಪ ಮಟ್ಟಿಗೆ ಈ ಬಂಧುಗಳಿಂದ ಸ್ವಲ್ಪ ಮಟ್ಟಿಗೆ ಸಹಕಾರ ಸಿಗುತ್ತೆ, ಆತಂಕ ಬೇಡ. ಈ ದಿವಸ ಪ್ರಾರ್ಥನೆಗೆ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ.
ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ಕೇಳಿ ತಿಳ್ಕೊತೀನಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.